ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಇಪ್ಪತ್ತ ಆರಕ್ಕೆ ಪ್ರವೇಶವನ್ನು ಮಾಡ್ತಾ ಇದ್ದೇವೆ. ಕಳೆದ ಈ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಅನೇಕರು ಏನನ್ನಾದರೂ ಸಾಧಿಸಬೇಕೆಂಬ ಮನಸ್ಸಿಂದ ಕೂಡಿದ್ರೂ ಸಹ ಕೆಲವರು ಸಕ್ಸಸ್ ಪಡೆದಿರ್ತಾರೆ. ಇನ್ನು ಕೆಲವರು ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಾದರೂ ಸಹ ಏನನ್ನಾದರೂ ಸಾಧಿಸಿ ಜೀವನದಲ್ಲಿ ಯಶಸ್ವಿಯಾಗಬೇಕೆಂಬ ಮನಸ್ಸಿಂದ ಕೂಡಿರ್ತಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅನೇಕ ರೀತಿಯ ಕಷ್ಟ ನಷ್ಟಗಳನ್ನು, ಸುಖ ಸಂತೋಷಗಳನ್ನು ಕಂಡರೂ ಸಹ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದಲ್ಲಿ ತಮ್ಮ ಕನಸುಗಳನ್ನು ನನಸಾಗಿಸಿಕೊಳ್ಳಲು ಬಯಸ್ತಾ ಇರ್ತಾರೆ. ಹಾಗೆ ಇನ್ನೂ ಕೆಲವರು ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನನ್ನ ವ್ಯಾಪಾರ ಹೇಗಿರಲಿದೆ, ಉದ್ಯೋಗ ಹೇಗಿರಲಿದೆ, ಆರೋಗ್ಯ ಮತ್ತು ಕುಟುಂಬ ವಿಚಾರಗಳನ್ನು ತಿಳಿಯುವಂತಹ ಉತ್ಸಾಹ ಪ್ರತಿಯೊಬ್ಬರಿಗೂ ಇರ್ತದೆ. ಸಾಮಾನ್ಯವಾಗಿ ಯುಗಾದಿಯಿಂದ ಯುಗಾದಿಗೆ ನಮಗೆ ವರ್ಷಾರಂಭ ಎಂದು ಭಾವಿಸುತ್ತೇವೆ. ಆದರೆ ಈ ದಿನ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ ಆರರವರೆಗಿನ ಗ್ರಹಸ್ಥಿತಿಯನ್ನು ಆಧರಿಸಿ ಈ ಮೇಷರಾಶಿಯವರ ಫಲಗಳನ್ನು ತಿಳಿದುಕೊಳ್ಳೋಣ. ಮೇಷರಾಶಿಯವರ ಎರಡು ಸಾವಿರದ ಇಪ್ಪತ್ತಾರರ ವರ್ಷದ ಸಂಪೂರ್ಣ ಫಲಗಳನ್ನು ತಿಳಿಯಲು ಈ ಕೂಡಲೇ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತಾವೆಲ್ಲ ವಿಡಿಯೋವನ್ನು ಲೈಕ್ ಮಾಡಿದ್ದೀರಿ ಎಂದು ಭಾವಿಸುತ್ತೇನೆ. ಇನ್ನು ಫಲಗಳನ್ನು ತಿಳಿಯೋಣ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಮೊದಲನೇ ರಾಶಿಯಾದಂತಹ ಮೇಷರಾಶಿಯ ಮಿತ್ರರೇ, ಅಶ್ವಿನಿ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು, ಭರಣಿ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು ಮತ್ತು ಕೃತಿಕಾ ನಕ್ಷತ್ರದ ಒಂದನೇ ಪಾದದಲ್ಲಿ ಜನ್ಮಿಸಿದಂತಹ ನಿಮ್ಮನ್ನು ಮೇಷರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈಗ ತಿಳಿಸುವಂತಹ ಫಲಗಳು ಈ ಒಂಬತ್ತು ನಕ್ಷತ್ರ ಪಾದಗಳಿಗೆ ಅನ್ವಯಿಸುತ್ತವೆ. ಮೇಷರಾಶಿ. ಮೇಷರಾಶಿಗೆ ಅಧಿಪತಿ ಕುಜ.
ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೇಷರಾಶಿಯವರಿಗೆ ಸ್ವಲ್ಪ ಮಟ್ಟಿನ ಶುಭ ಫಲಗಳೇ ಹೆಚ್ಚಾಗಿವೆ ಅಂತ ಹೇಳಬಹುದು. ಮುಖ್ಯವಾಗಿ ಇಲ್ಲಿ ಏನಂದರೆ, ಶನೇಶ್ವರನು ಮೀನರಾಶಿಯಲ್ಲಿ ಸಾಡೆ ಸಾತಿ ನಡೀತಾ ಇರ್ತದೆ. ಆದರೆ ಕಳೆದ ವರ್ಷದಲ್ಲಿ ಅನುಭವಿಸಿದಂತಹ ಕೆಲವೊಂದು ಸಮಸ್ಯೆಗಳನ್ನು ದೂರ ಮಾಡ್ತಕ್ಕಂತಹ ಬಲವನ್ನು ಈ ಶನೇಶ್ವರನು ನಿಮಗೆ ನೀಡಲಿದ್ದಾನೆ ಅಂತ ಹೇಳಬಹುದು. ಕಾರಣವೇನೆಂದರೆ, ಈ ಮೀನದ ರಾಶ್ಯಾಧಿಪತಿಯಾದಂತಹ ಗುರುಗ್ರಹವು ಜೂನ್ ಎರಡರಿಂದ ಬಲವಾದಂತಹ ಸ್ಥಾನ ಕರ್ಕಾಟಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ. ಇನ್ನು ಮುಖ್ಯವಾಗಿ ಈ ರಾಹು ಕೇತು ಈ ವರ್ಷದ ಕೊನೆಯವರೆಗೂ ಸಹ ರಾಹು ಕುಂಭದಲ್ಲಿರ್ತಾರೆ, ಕೇತುವು ಸಿಂಹರಾಶಿಯಲ್ಲಿರ್ತಾರೆ. ಸೊ ಇಲ್ಲಿ ಯುಗಾದಿ ನಂತರ ಮೇಷರಾಶಿಯವರಿಗೆ ಆಲ್ಮೋಸ್ಟ್ ಏಪ್ರಿಲ್ ಮೇ ನಂತರ ಅನೇಕ ಶುಭ ಫಲಗಳನ್ನು ಕಾಣ್ತಾರೆ. ಮುಖ್ಯವಾಗಿ ಹಣಕಾಸಿನ ವಿಚಾರ, ಆರ್ಥಿಕ ವಿಚಾರಗಳಲ್ಲಿ ವರ್ಷದ ಮೊದಲ ನಾಲ್ಕು ತಿಂಗಳು ಅಂದರೆ ಏಪ್ರಿಲ್ ಎಂಡ್ವರೆಗೆ ಸಾಧಾರಣವಾದಂತಹ ಫಲಗಳು ಕಂಡರೂ ಸಹ ಐದನೇ ತಿಂಗಳಿಂದ ಆರ್ಥಿಕವಾಗಿ ಬಹಳಷ್ಟು ಧನಲಾಭ ಇರ್ತದೆ. ಇನ್ನು ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಈ ಉದ್ಯೋಗದಲ್ಲಿರ್ತಕ್ಕಂಥವ್ರು ಈ ವರ್ಷ ಹೆಚ್ಚಿನ ಶ್ರಮವನ್ನು ಪಡ್ತಾರೆ. ತಾವು ಮಾಡ್ತಕ್ಕಂತಹ ಉದ್ಯೋಗದಲ್ಲಿ ಸಕ್ಸಸ್ ಕಾಣಲು ಅನೇಕ ರೀತಿಯ ಪ್ರಯತ್ನಗಳನ್ನು ಮಾಡ್ತಾರೆ. ಉದ್ಯೋಗ ಅಂದ್ರೇ ಹತ್ತನೇ ಸ್ಥಾನ, ಹತ್ತನೇ ಸ್ಥಾನ ಮಕರ, ಮಕರ ರಾಶಿಯ ಅಧಿಪತಿ ಶನಿ. ಸೊ ಹೊಸ ಉದ್ಯೋಗದ ಅವಕಾಶಗಳು, ನಿರುದ್ಯೋಗಿಗಳಿಗೆ ಉದ್ಯೋಗದ ಅವಕಾಶಗಳು, ಕೆಲವರು ತಮ್ಮ ಕೆಲಸವನ್ನು ತ್ಯಜಿಸಿ ಇನ್ನೂ ಹೆಚ್ಚಿನ ಉನ್ನತ ಮಟ್ಟಕ್ಕೆ ಉದ್ಯೋಗ ಪಡಿತಕ್ಕಂಥವ್ರಿಗೆ ಇದು ಶುಭ ಸಮಯ ಅಂತ ಹೇಳಬಹುದು. ಉದ್ಯೋಗದಲ್ಲಿ ಹೆಚ್ಚಿನ ಆದಾಯವಿರುತ್ತೆ, ಉದ್ಯೋಗ ಇಲ್ಲದವರಿಗೆ ಉದ್ಯೋಗಗಳು ದೊರೆಯುತ್ತವೆ. ಆದರೆ ಈ ಉದ್ಯೋಗದಲ್ಲಿ ನಿಮಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿಗಳನ್ನು ಕಾಣ್ತೀರಿ, ರೆಸ್ಪಾನ್ಸಿಬಿಲಿಟಿ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಇನ್ನು ಸ್ಯಾಲರಿಗಳು ಹೆಚ್ಚಾಗ್ತಕ್ಕಂತಹ, ಪ್ರಮೋಷನ್ ತೆಗೆದುಕೊಳ್ತಕ್ಕಂತಹ ಅವಕಾಶಗಳು ತಡವಾದರೂ ಸಹ ಉದ್ಯೋಗದಲ್ಲಿ ಒಳ್ಳೆಯ ಹೆಸರು, ಕೀರ್ತಿ, ಗೌರವವನ್ನು ಖಂಡಿತವಾಗಿಯೂ ಕಾಣ್ತೀರಿ. ಇನ್ನು ಈ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಸ್ವಲ್ಪ ಮಟ್ಟಿನ ಸ್ಯಾಲರಿ ಹೆಚ್ಚಾಗ್ತಕ್ಕಂತಹ, ಹಾಗೆ ಅರ್ಹತೆಯುಳ್ಳವರಿಗೆ ಪ್ರಮೋಷನ್ ಪಡಿತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಇನ್ನು ಹಣಕಾಸಿನ ವಿಚಾರದಲ್ಲಿ ಬಹಳ ಅನುಕೂಲವಾಗಿರ್ತದೆ ಅಂತ ಹೇಳ್ಬಹುದು. ಮುಖ್ಯವಾಗಿ ಮೇಷರಾಶಿಯವರಿಗೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶನಿ ಪ್ರಭಾವದಿಂದ ಖರ್ಚಿನ ಮಾರ್ಗಗಳು ಸ್ವಲ್ಪ ಹೆಚ್ಚಾಗಿದ್ವು. ಸೊ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಖರ್ಚುಗಳು ಕಡಿಮೆಯಾಗುತ್ತವೆ, ಕೆಲವೊಂದು ಖರ್ಚಿನ ಬಾಗಿಲುಗಳು ಮುಚ್ಚಿಕೊಳ್ಳುತ್ತವೆ ಅಂತ ಹೇಳಬಹುದು. ಕೆಲವೊಂದು ಅನಗತ್ಯ ಖರ್ಚುಗಳು ಸಹ ಕಡಿಮೆ ಆಗುತ್ತವೆ. ಇನ್ನು ಗುರುಗ್ರಹವು ಅಕ್ಟೋಬರ್ ಮೂವತ್ತೊಂದರಂದು ಕರ್ಕಾಟಕದಿಂದ ನಾವು ಎರಡು ಸಾವಿರದ ಇಪ್ಪತ್ತಾರರ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಇಲ್ಲಿ ಗುರುಗ್ರಹವು ಜೂನ್ ಎರಡಕ್ಕೆ ಮಿಥುನದಿಂದ ಕರ್ಕಾಟಕಕ್ಕೆ ಬರ್ತಾರೆ. ಮತ್ತು ಅಕ್ಟೋಬರ್ ಮೂವತ್ತೊಂದರಂದು ಕರ್ಕಾಟಕದಿಂದ ತನ್ನ ಮಿತ್ರ ಕ್ಷೇತ್ರವಾದಂತಹ ಸಿಂಹರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಸೊ ಇಲ್ಲಿ ಗಮನಿಸಿ, ಗುರುಗ್ರಹವು ಜೂನ್ ಎರಡರಿಂದ ಅಕ್ಟೋಬರ್ ಮೂವತ್ತೊಂದರವರೆಗೆ ಕರ್ಕಾಟಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ. ನಿಮಗೆ ಮೇಷರಾಶಿಗೆ ನಾಲ್ಕನೇ ಸ್ಥಾನ. ಸೊ ಈ ಸಮಯ ಜೂನ್ ಎರಡರಿಂದ ಅಕ್ಟೋಬರ್ ಮೂವತ್ತೊಂದರವರೆಗೆ ಈ ಸಮಯ ಹೆಚ್ಚಿನ ಧನಲಾಭದಿಂದ ಕೂಡಿರ್ತದೆ. ಕಾರಣ, ಈ ಸಮಯದಲ್ಲಿ ಶನಿಯ ಮೇಲೆ ಗುರುವಿನ ದೃಷ್ಟಿ ಇರ್ತದೆ. ಸೊ ಆಕರ್ಷಕವಾದಂತಹ ಧನಲಾಭ, ಯಾವುದಾದರೂ ಹಿರಿಯರ ಪ್ರಾಪರ್ಟಿ, ಹಾಗೆ ಆಕಸ್ಮಿಕವಾದಂತಹ ಧನಲಾಭಗಳಿಂದ ಕೂಡಿರ್ತಕ್ಕಂತಹ ಹೆಚ್ಚಿನ ಅನುಕೂಲಗಳಾಗುತ್ತವೆ ಅಂತ ಹೇಳಬಹುದು. ಹಾಗೆ ಯಾವುದಾದರೂ ನಿಂತು ಹೋಗಿರ್ತಕ್ಕಂತಹ ಹಣ, ಯಾರ ಬಳಿಯಾದರೂ ಸ್ಟ್ರಕ್ ಆಗಿರ್ತಕ್ಕಂತಹ ಹಣವಿದ್ದರೆ ಅಂತಹ ಹಣವನ್ನು ಸಹ ನೀವು ಪಡೆಯುವಂತಹ ಹೆಚ್ಚಿನ ಅವಕಾಶಗಳಿರ್ತವೆ. ಇನ್ನು ಅಕ್ಟೋಬರ್ ಮೂವತ್ತೊಂದರ ನಂತರ ಗುರುಗ್ರಹ ಏನಾಗ್ತದೆ, ಐದನೇ ಸ್ಥಾನವನ್ನು ಪ್ರವೇಶವನ್ನು ಮಾಡ್ತಾರೆ ಅಕ್ಟೋಬರ್ ಮೂವತ್ತೊಂದರ ನಂತರ. ಈ ಸಮಯ ಅಕ್ಟೋಬರ್ ಮೂವತ್ತೊಂದರ ನಂತರ ಕೆಲವರಿಗೆ ಸ್ಯಾಲರಿಗಳು ಹೆಚ್ಚಾಗುತ್ತವೆ, ಅಥವಾ ಇನ್ವೆಸ್ಟ್ಮೆಂಟ್ನ ಈ ಹಿಂದೆ ಯಾವುದಾದ್ರೂ ಇನ್ವೆಸ್ಟ್ಮೆಂಟ್ ಮಾಡಿದ್ದಲ್ಲಿ ಅದರಿಂದ ಹೆಚ್ಚಿನ ಧನಲಾಭವಾಗ್ತಕ್ಕಂತಹ ಸಾಧ್ಯತೆಗಳು ಬಲವಾಗಿರುತ್ತವೆ ಅಂತ ಹೇಳಬಹುದು. ಹಾಗೆ ಈ ಭೂ ಸಂಬಂಧಿತ ವಿಚಾರಗಳಲ್ಲಿ ಬಹಳಷ್ಟು ಲಾಭದಾಯಕವಾಗಿದೆ. ಯಾವುದಾದರೂ ಮನೆ, ಭೂಮಿ ಖರೀದಿ ಮಾಡ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳು ಈ ಅಕ್ಟೋಬರ್ನ ನಂತರ ಡಿಸೆಂಬರ್ನ ಮಧ್ಯಕಾಲದಲ್ಲಿ ಕಾಣಬಹುದು. ಇದುವರೆಗೂ ಪ್ರಯತ್ನ ಪಟ್ಟಂತಹ ಸ್ವಂತ ಮನೆ ಅಥವಾ ಭೂಮಿ ಖರೀದಿಗೆ ಅವಕಾಶ ಕೂಡಿ ಬಂದಿಲ್ಲ. ಎಷ್ಟೇ ಪ್ರಯತ್ನ ಪಟ್ವಿ ನಾವು ಈ ಭೂಮಿ ಖರೀದಿ ಮಾಡ್ತಕ್ಕಂತಹ ಅಥವಾ ಯಾವುದಾದ್ರೂ ಮನೆಯನ್ನು ಕೊಳ್ಳುವಂತಹ ವಿಚಾರಗಳಲ್ಲಿ ನಾವು ಸಕ್ಸಸ್ ಆಗಿಲ್ಲ ಅಂತಕ್ಕಂಥವ್ರಿಗೆ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಈ ಕನಸು ನನಸಾಗ್ತಕ್ಕಂತಹ ಅವಕಾಶಗಳು ಬಲವಾಗಿವೆ. ಇನ್ನು ಸ್ವಲ್ಪ ಮಟ್ಟಿನ ಎಫರ್ಟ್ ಹಾಕಿ ಹೆಚ್ಚಿನ ಗಮನ ಕೊಡೋದ್ರಿಂದ ನೀವು ಇವುಗಳನ್ನು ಖರೀದಿ ಮಾಡಲು ಹೆಚ್ಚಿನ ಸಾಧ್ಯತೆಗಳಿರುತ್ತವೆ. ಗುರುವಿನ ಪ್ರಭಾವ ಹೆಚ್ಚಾಗಿರೋದ್ರಿಂದ ಆಸ್ತಿ ವಿಚಾರಗಳಲ್ಲಿ, ಅಂದರೆ ಭೂಮಿ, ಮನೆ ವಿಚಾರಗಳಲ್ಲಿ ಹೆಚ್ಚಿನ ಪಾಸಿಟಿವ್ ಫಲಗಳನ್ನು ಕಾಣ್ತೀರಿ. ಇನ್ನು ಸಂಬಂಧ ವಿಚಾರ, ಬಾಂಧವ್ಯ ವಿಚಾರಗಳನ್ನು ನೋಡೋದಾದರೆ ಅಕ್ಟೋಬರ್ನ ನಂತರ ಯಾವುದಾದರೂ ನೋಡಿ, ಇಲ್ಲಿ ಕೆಲವರೊಬ್ಬರು ಏನಾಗಿರ್ತಾರೆ, ಪತಿ ಪತ್ನಿ ದೂರವಾಗಿರ್ತಕ್ಕಂತಹ ವ್ಯಕ್ತಿಗಳು ಅಥವಾ ನಿಮ್ಮ ಕುಟುಂಬದಿಂದ ದೂರವಾದಂತಹ ನಿಮ್ಮ ಕುಟುಂಬ ಸದಸ್ಯರು ಮರಳಿ ಕೂಡಿ ನಿಮ್ಮೊಂದಿಗಿರಲು ಬಯಸಿ ಹಿಂತಿರುಗಿ ನಿಮ್ಮ ಜೊತೆ ಇರತಕ್ಕಂತಹ ಸಾಧ್ಯತೆಗಳಿರ್ತವೆ. ಹಾಗೆ ಈ ಡಿವೋರ್ಸ್ ಆಗಿರ್ತಕ್ಕಂತಹ ಎರಡನೇ ವಿವಾಹಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥವರಿಗೆ ಈ ಅಕ್ಟೋಬರ್ ನಂತರ ವಿವಾಹ ನಡೆಯುವಂತಹ ಹೆಚ್ಚಿನ ಅವಕಾಶಗಳು ಕೂಡಿ ಬರ್ತವೆ. ಇನ್ನು ವೃತ್ತಿಯಲ್ಲಿ ನೋಡಿ, ಈ ಒಂದು ಕೆಲಸ ಕಾರ್ಯಗಳಲ್ಲಿ ಯಾವುದಾದ್ರೂ ಅಡೆತಡೆಗಳಾಗಿದ್ದರೂ ಸಹ ಈ ಸಮಯದಲ್ಲಿ ನಿಮ್ಮೆಲ್ಲ ಕೆಲಸ ಕಾರ್ಯ ಪೂರ್ಣವಾಗುತ್ತವೆ ಅಂತ ಹೇಳಬಹುದು. ಪ್ರೀತಿಯಲ್ಲಿರ್ತಕ್ಕಂತಹ ಪ್ರೇಮಿಗಳ ವಿಚಾರವನ್ನು ಗಮನಿಸೋದಾದರೆ ಒಂಬತ್ತನೇ ಅಧಿಪತಿ ಐದರಲ್ಲಿರ್ತಕ್ಕಂತಹದ್ದು ಒಂದು ರೀತಿಯ ಬಲ. ಐದನೇ ಸ್ಥಾನಕ್ಕೆ ಗುರು ಪ್ರವೇಶಿಸಿದ ನಂತರ ಪ್ರೀತಿಯಲ್ಲಿ ಹೆಚ್ಚಾಗಿರ್ತಕ್ಕಂತಹ ಅಥವಾ ಪ್ರೀತಿಯಲ್ಲಿ ಬೀಳ್ತಕ್ಕಂತಹ ಸಾಧ್ಯತೆಗಳಿರ್ತವೆ. ಆದರೆ ಶನಿ ಸಾಡೆ ಸಾತಿ ಪ್ರಭಾವ ಇರೋದ್ರಿಂದ ಆ ಪ್ರೀತಿ ವಿವಾಹಗಳು ನಡೆಯುವುದು ಸ್ವಲ್ಪ ಮಟ್ಟಿನ ಕಡಿಮೆ ಅವಕಾಶಗಳಿರ್ತವೆ ಅಂತ ಹೇಳ್ಬಹುದು. ಅಂದರೆ ಪ್ರೀತಿ ಮಾಡಿ ವಿವಾಹ ಆಗ್ತಕ್ಕಂತಹ ಅವಕಾಶಗಳು ಸ್ವಲ್ಪ ಕಡಿಮೆ ಆಗಿರ್ತವೆ. ಇನ್ನು ಆರೋಗ್ಯ ವಿಚಾರದಲ್ಲಿ ನೀವು ಆರ್ಥಿಕವಾಗಿ ಒಳ್ಳೆಯ ಸ್ಥಿತಿಯಲ್ಲಿದ್ದರೂ ಸಹ ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಗಮನವಿಡಬೇಕು. ಮುಖ್ಯವಾಗಿ ಈ ಜೂನ್ ತಿಂಗಳಿಂದ ಅಕ್ಟೋಬರ್ ತಿಂಗಳವರೆಗೆ ಗುರು ಈ ಕರ್ಕಾಟಕದಲ್ಲಿದ್ದಾಗ ಸ್ವಲ್ಪ ಮಟ್ಟಿನ ಬೆನ್ನು ನೋವು, ನರಗಳಲ್ಲಿ ಕೆಲವೊಂದು ನಿಶ್ಶಕ್ತಿ, ಹಾಗೆ ಬ್ಯಾಕ್ ಪೈನು, ಗಂಟಲಿಗೆ ಸಂಬಂಧಿಸಿದಂತಹ ಸಮಸ್ಯೆಗಳು ಕಾಣುವಂತಹ ಸಾಧ್ಯತೆಗಳಿರ್ತವೆ. ಸೊ ಈ ಸಮಯ ಇಂತಹ ಲಕ್ಷಣಗಳು ನಿಮಗೇನಾದರೂ ಕಂಡ ಕೂಡಲೇ ಹೆಚ್ಚಿನ ಗಮನವನ್ನು ಕೊಡ್ತಕ್ಕಂತಹದ್ದು ಸೂಕ್ತ. ಸಾಧ್ಯವಾದಷ್ಟು ವೈದ್ಯರನ್ನು ಸಂಪರ್ಕಿಸುವುದು ಒಳ್ಳೆಯದು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬಿಸ್ನೆಸ್ ವ್ಯಾಪಾರ ಮಾಡ್ತಕ್ಕಂಥವರಿಗೆ ಹೊಸ ಹೊಸದಾದಂತಹ ಅವಕಾಶಗಳು ಕೂಡಿ ಬರ್ತವೆ. ಹಾಗೆ ವ್ಯಾಪಾರ ಸಂಬಂಧ ಕೆಲವೊಮ್ಮೆ ದೂರ ಪ್ರಯಾಣಗಳನ್ನು ಸಹ ಮಾಡಬೇಕಾಗಿ ಬರ್ಬೋದು. ಇನ್ನು ಈ ಅಕ್ಟೋಬರ್ ನಂತರ ಅಂದರೆ ಆಲ್ಮೋಸ್ಟು ಎರಡು ಸಾವಿರದ ಇಪ್ಪತ್ತಾರರ ಕೊನೆಯ ಮೂರು ತಿಂಗಳು, ನವೆಂಬರ್, ಡಿಸೆಂಬರ್ ಮತ್ತು ಈ ಅಕ್ಟೋಬರ್, ಈ ಮೂರು ತಿಂಗಳು ನಿಮ್ಮ ವ್ಯಾಪಾರ ಅದ್ಭುತವಾಗಿ ನಡೆಯುತ್ತೆ ಅಂತ ಹೇಳಬಹುದು. ಹಾಗೆ ಈ ಸಮಯ ನಿಮ್ಮ ವ್ಯಾಪಾರ ಕ್ಷೇತ್ರವನ್ನು ಇನ್ನಷ್ಟು ವಿಸ್ತರಿಸುವಂತಹ ಸಾಧ್ಯತೆಗಳಿರ್ತವೆ. ಹೊಸ ಹೊಸ ವಿಷಯಗಳಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂತಹ ಆಲೋಚನೆಗಳಿಂದ ಕೂಡಿರ್ತೀರಿ. ಹಾಗೆ ಮನೆಯನ್ನು ಆಲ್ಟರ್ನೇಟ್ ಮಾಡ್ತಕ್ಕಂತಹದ್ದು, ಅಂದರೆ ಮನೆಯನ್ನು ದುರಸ್ತಿ ಮಾಡ್ತಕ್ಕಂತಹದ್ದಾಗಲಿ ಅಥವಾ ಮನೆಗೆ ಹೊಸದಾಗಿ ಸುಣ್ಣ ಬಣ್ಣ ಈ ಪೇಂಟ್ ಬಳಸುವಂಥದ್ದಾಗಲಿ ಈ ರೀತಿಯ ಕಾರ್ಯಗಳನ್ನು ಮಾಡ್ತೀರಿ ಅಂತ ಹೇಳಬಹುದು. ಗುರುಗ್ರಹ ಸಿಂಹರಾಶಿಗೆ ಬಂದ ನಂತರ ಒಂಬತ್ತನೇ ಸ್ಥಾನದ ಮೇಲೆ ದೃಷ್ಟಿ ಇರ್ತದೆ. ಸೊ ಹಾಗೆ ಈ ಕೋರ್ಟ್ ಸಮಸ್ಯೆಗಳು ಅಥವಾ ಲೀಗಲ್ ಸಮಸ್ಯೆಗಳು ಯಾವುದಾದ್ರೂ ಇದರಲ್ಲಿ ಅಂತಹ ಸಮಸ್ಯೆಗಳೆಲ್ಲವೂ ಸಹ ನಿಮಗೆ ಈ ಸಮಯದಲ್ಲೇ ಶೀಘ್ರವಾಗಿ ಪರಿಷ್ಕಾರ ಆಗ್ತದೆ ಅಂತ ಹೇಳಬಹುದು. ಇನ್ನು ವಿದ್ಯಾರ್ಥಿಗಳಿಗೆ ಈ ಎರಡು ಸಾವಿರದ ಇಪ್ಪತ್ತಾರರ ಫಲಗಳು ಹೇಗಿದೆ ಅಂದರೆ, ಈ ವರ್ಷ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾಗಿದೆ ಅಂತ ಹೇಳಬಹುದು. ಕಾರಣ, ಗುರುಗ್ರಹ ಈ ವರ್ಷವೆಲ್ಲವೂ ಸಹ ನಾಲ್ಕು ಮತ್ತು ಐದನೇ ಸ್ಥಾನದಲ್ಲಿರ್ತಾರೆ. ಸೊ ಪ್ಯಾರೆಂಟ್ಸು ಮತ್ತು ಗುರುಗಳ ಸಹಕಾರ ಹೆಚ್ಚಾಗಿ ದೊರೆಯುತ್ತದೆ. ವಿದ್ಯೆಯಲ್ಲಿ ಹೆಚ್ಚಿನ ಅನುಕೂಲ ಪಡಿತೀರಿ. ಗುರುಬಲದಿಂದ ವಿದ್ಯೆಯಲ್ಲಿ ಹೆಚ್ಚಿನ ಏಕಾಗ್ರತೆ ಹಾಗೆ ಶುಭ ಫಲಗಳೊಂದಿಗೆ ಕೂಡಿರ್ತದೆ ಅಂತ ಹೇಳ್ಬೋದು. ಯಾವುದೇ ರೀತಿಯ ಪರೀಕ್ಷೆಗಳಲ್ಲಿ ನೀವು ಯಶಸ್ವಿ ಆಗ್ತಕ್ಕಂತಹ ಅವಕಾಶಗಳು ಹೆಚ್ಚಾಗಿದೆ. ಹೈಯರ್ ಎಜುಕೇಷನ್ ಬಹಳ ಅದ್ಭುತವಾಗಿರ್ತದೆ, ಅಂದರೆ ಈ ಪಿ ಜಿ ಯು ಜಿ ವಿದ್ಯಾರ್ಥಿಗಳಿಗೆ. ಕುಜ ಮತ್ತು ರವಿಯ ಸ್ಥಾನ ಬಲ ಮತ್ತು ಈ ಗ್ರಹಗಳ ಬಲದಿಂದ ಈ ಪಿ ಜಿ ಮತ್ತು ಯು ಜಿ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲಗಳು ಕಾಣ್ತವೆ.
ಇನ್ನು ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ವಿದೇಶ ಹೊರಡುವವರಿಗೆ, ಯಾರಾದರೆ ಅಬ್ರಾಡ್ ಎಜುಕೇಷನ್ ಮಾಡಲು ಬಯಸ್ತಾ ಇರ್ತಕ್ಕಂಥವ್ರಿಗೆ ಎರಡು ಸಾವಿರದ ಇಪ್ಪತ್ತಾರರ ಸೆಪ್ಟೆಂಬರ್ ತಿಂಗಳಲ್ಲಿ ಹೆಚ್ಚಿನ ಅವಕಾಶಗಳು ಕೂಡಿ ಬರ್ತವೆ. ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಲು ಬಯಸ್ತಕ್ಕಂಥವರಿಗೆ ಈ ವರ್ಷದ ಸೆಪ್ಟೆಂಬರ್ ತಿಂಗಳು ಹೆಚ್ಚಿನ ಸಾಧ್ಯತೆಗಳಿದೆ ಅಂತ ಹೇಳಬಹುದು. ಜೊತೆಗೆ ಈ ಬಿಸ್ನೆಸ್ ಪರವಾಗಿ ವ್ಯಾಪಾರ ಸಂಬಂಧವಾಗಿ ವಿದೇಶ ಪ್ರಯಾಣ ಮಾಡಲು ಬಯಸ್ತಾ ಇರ್ತಕ್ಕಂಥವ್ರಿಗೆ ಹತ್ತು ಮತ್ತು ಹನ್ನೊಂದು ಅಂದರೆ ಅಕ್ಟೋಬರ್ ಮತ್ತು ನವೆಂಬರ್ನಲ್ಲಿ ಹೆಚ್ಚಿನ ಅವಕಾಶಗಳು ಕೂಡಿ ಬರ್ತದೆ. ಇನ್ನು ಅವಿವಾಹಿತ ಮೇಷರಾಶಿಯ ಯುವಕ ಯುವತಿಯರಿಗೆ, ವಿವಾಹ ಪ್ರಯತ್ನಗಳಲ್ಲಿದ್ದವರಿಗೆ ಈ ಎರಡು ಸಾವಿರದ ಇಪ್ಪತ್ತಾರರ March, May, June, October, November ತಿಂಗಳಲ್ಲಿ ವಿವಾಹ ಸಂಬಂಧಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿವೆ. ಈ ಸಮಯದಲ್ಲಿ ವಿವಾಹ ನಿಶ್ಚಯವಾಗ್ತಕ್ಕಂತಹ ಅವಕಾಶಗಳು ಹೆಚ್ಚಾಗಿರುತ್ತವೆ. ಆದರೆ ಬಂದಿರತಕ್ಕಂತಹ ವಿವಾಹ ಸಂಬಂಧಗಳ ವಿಚಾರವಾಗಿ ಮುಖ್ಯವಾಗಿ ವಧು ವರರ ಜಾತಕ ಪರಿಶೀಲನೆ ಬಹಳ ಅಗತ್ಯವಾಗಿರ್ತದೆ. ಇಬ್ಬರ ಜಾತಕಗಳ ಹೊಂದಾಣಿಕೆ ನಂತರವೇ ವಿವಾಹ ನಿಶ್ಚಯ ಮಾಡುವುದು ಸೂಕ್ತ. ಇದು ಕೇವಲ ನಮ್ಮ ಸಲಹೆ ಎಂಬುದನ್ನು ಗ್ರಹಿಸಬೇಕು ತಾವು. ಇನ್ನು ಸಂತಾನ, ಹೆಚ್ಚಿನ ಸಮಯದಿಂದಲೂ ಸಂತಾನ ಭಾಗ್ಯ ಇಲ್ಲದೇ ಇರತಕ್ಕಂತಹ ದಂಪತಿಗಳಿಗೆ ಈ ಎರಡು ಸಾವಿರದ ಇಪ್ಪತ್ತಾರರ ಏಪ್ರಿಲ್, ಜೂನ್, ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ನಾಲ್ಕು, ಆರು, ಹತ್ತು ಮತ್ತು ಹನ್ನೊಂದನೇ ತಿಂಗಳಲ್ಲಿ ಸಂತಾನ ಭಾಗ್ಯ ಕೂಡಿ ಬರ್ತಕ್ಕಂತಹ ಅವಕಾಶಗಳು, ಅಂದರೆ ಪಾಸಿಟಿವಿಟಿ ಹೆಚ್ಚಾಗಿದೆ ಅಂತ ಹೇಳ್ಬೋದು. ವೀಕ್ಷಕರೇ, ಇವೆಲ್ಲವೂ ಸಹ ಗ್ರಹಗಳ ಗೋಚಾರ ಫಲಗಳನ್ನು, ಅಂದರೆ ಗ್ರಹಗಳ ಸ್ಥಿತಿಯನ್ನು ಆಧರಿಸಿ ತಿಳಿಸ್ತಕ್ಕಂತಹ ಫಲಗಳು. ತಾವು ಇವುಗಳ ಜೊತೆಯಲ್ಲಿ ನಿಮ್ಮ ವೈಯಕ್ತಿಕ ಜನ್ಮ ಜಾತಕವನ್ನು ಸಹ ಒಮ್ಮೆ ಪರಿಶೀಲಿಸಿಕೊಳ್ಳಿ. ನಿಮ್ಮ ಜನ್ಮ ಜಾತಕದಲ್ಲಿಯೂ ಸಹ ಗ್ರಹಗಳು ನಿಮಗೆ ಅನುಕೂಲವಾಗಿದ್ದು ಮತ್ತು ಗೋಚಾರ ಫಲಗಳು ಸಹ ನಿಮಗೆ ಅನುಕೂಲವಾಗಿದ್ದರೆ ನೀವು ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ಪಡೆಯಲು ಸಾಧ್ಯವಿರ್ತದೆ. ಇನ್ನು ಮುಖ್ಯವಾಗಿ ಯಾವುದಾದ್ರೂ ರೆಮಿಡೀಸ್ ತಿಳಿಸ್ಕೊಡಿ ಅಂತಂದರೆ ಇಲ್ಲೇನಾಗುತ್ತೆ, ಪ್ರತಿದಿನ ಸೂರ್ಯ ನಮಸ್ಕಾರ ಮತ್ತು ಶುಭ ಮುಹೂರ್ತಗಳಲ್ಲಿ ಯಾವುದಾದ್ರೂ ಸತ್ಯನಾರಾಯಣ ವ್ರತ ಮಾಡೋದಾಗಲಿ ಅಥವಾ ನಿಮ್ಮ ಕುಟುಂಬ ಮತ್ತು ಬಂಧುಗಳೊಂದಿಗೆ ಆಚರಿಸಲು ಅನುಕೂಲ ಇರತಕ್ಕಂತಹ ಯಾವುದಾದರೂ ದೈವಿಕ ಪೂಜಾ ಕಾರ್ಯಕ್ರಮಗಳು ನಡೆಸೋದ್ರಿಂದ ಹೆಚ್ಚಿನ ಶುಭ ಪಡೆಯೋದ್ರಲ್ಲಿ ನೀವು ಯಶಸ್ವಿಯಾಗ್ತೀರಿ ಅಂತ ಹೇಳಬಹುದು. ಇದಿಷ್ಟು ಎರಡು ಸಾವಿರದ ಇಪ್ಪತ್ತಾರರ ಮೇಷರಾಶಿಯವರ ಫಲಗಳು. ವೀಕ್ಷಕರೇ, ಮೇಷರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.